ಪ್ರೀತಿಯ ವೀಕ್ಷಕ ಪ್ರಭುಗಳೇ, ತಮಗೆ ಸ್ವಾಗತ ಸುಸ್ವಾಗತ. ಯುವ ಬಿಹಾರಿ ಬಿಹಾರದ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿರುವ ಯುವ ನಾಯಕ. ವಯಸ್ಸು ನಲವತ್ತು ಮೂರು, ಆದರೆ ಅಪಾರ ರಾಜಕೀಯ ಚತುರತೆ. ಆ ಚತುರತೆಯೇ ಅವರನ್ನು ಇಡೀ ದೇಶವೇ ತಿರುಗಿ ನೋಡುವಂತಾಗಿದೆ. ಅವರು ಚಿರಾಗ್ ಪಾಸ್ವಾನ್, ಕೇಂದ್ರದ ಮಾಜಿ ಸಚಿವ, ಲೋಕ ಜನಶಕ್ತಿ ಪಕ್ಷದ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ದಲಿತ ನಾಯಕ ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ. ಬಿಹಾರ ಸೇರಿದಂತೆ ಇಡೀ ದೇಶವೇ ಅವರ ಕುರಿತು ಮಾತನಾಡುತ್ತಿದೆ. ಒಂದು ಸಾವಿರ ಒಂಬೈನೂರ ಎಂಬತ್ತೆರಡು ಅಕ್ಟೋಬರ್ ಮೂವತ್ತೊಂದರಂದು ಜನಿಸಿದ ಚಿರಾಗ್ ಪಾಸ್ವಾನ್ ರಾಜಕಾರಣಿ, ಮಾಜಿ ನಟ. ಸದ್ಯ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಲೋಕ ಜನಶಕ್ತಿ ಪಕ್ಷ ರಾಮ್ ವಿಲಾಸ್ ಪಾಸ್ವಾನ್ ಬಣದ ರಾಷ್ಟ್ರೀಯ ಅಧ್ಯಕ್ಷ. ಎರಡು ಸಾವಿರ ಹದಿನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರದ ಜಮುಯಿ ಕ್ಷೇತ್ರದಿಂದ ಲೋಕ ಜನಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ರಾಜಕೀಯ ಪ್ರವೇಶಿಸಿ ಗೆಲುವು ಸಾಧಿಸಿದರು. ಎರಡು ಸಾವಿರ ಹತ್ತೊಂಬತ್ತರಲ್ಲೂ ಅದೇ ಕ್ಷೇತ್ರದಿಂದ ಪುನರ್ ಆಯ್ಕೆಯಾದರು. ಬಳಿಕ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹಾಜಿಪುರ ಲೋಕಸಭಾ ಕ್ಷೇತ್ರದಿಂದ ಮೂರನೇ ಬಾರಿಗೆ ಗೆಲುವು ಸಾಧಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರನೇ ಅವಧಿಯ ಸಂಪುಟದಲ್ಲಿ ಪ್ರಸ್ತುತ ಸಚಿವರಾಗಿದ್ದಾರೆ. ಇದರ ನಡುವೆ ಎರಡು ಸಾವಿರ ಹತ್ತೊಂಬತ್ತರಿಂದ ಎರಡು ಸಾವಿರ ಇಪ್ಪತ್ತೊಂದರವರೆಗೆ ಲೋಕ ಜನಶಕ್ತಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಎರಡು ಸಾವಿರ ಇಪ್ಪತ್ತರಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರ ಅಗಲಿಕೆಯ ನಂತರ ಪಕ್ಷದಲ್ಲಿ ಉಂಟಾದ ಆಂತರಿಕ ಭಿನ್ನಾಭಿಪ್ರಾಯದಿಂದಾಗಿ ಎರಡು ಸಾವಿರ ಇಪ್ಪತ್ತೊಂದರ ಅಕ್ಟೋಬರ್ ಐದರಂದು ಹೊಸ ಪಕ್ಷದ ಘೋಷಣೆ ಮಾಡಿದರು. ಲೋಕ ಜನಶಕ್ತಿ ರಾಮ್ ವಿಲಾಸ್ ಪಾಸ್ವಾನ್ ಹೆಸರಿನಲ್ಲಿ ಪಕ್ಷ ಕಟ್ಟಿದರು. ಕಳೆದ ನಾಲ್ಕು ವರ್ಷಗಳಿಂದ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರು ಲೋಕ ಜನಶಕ್ತಿ ರಾಮ್ ವಿಲಾಸ್ ಪಾಸ್ವಾನ್ ಪಕ್ಷ ಕಟ್ಟಿ ಕೇವಲ ನಾಲ್ಕು ವರ್ಷ ಒಂದು ತಿಂಗಳಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಮತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಬಿಹಾರ ವಿಧಾನಸಭೆ ಚುನಾವಣೆ ಎದುರಿಸಿದ್ದಾರೆ. ಈ ಎರಡು ಚುನಾವಣೆಗಳ ಫಲಿತಾಂಶವೇ ಚಿರಾಗ್ ಪಾಸ್ವಾನ್ ಅವರನ್ನು ಭವಿಷ್ಯದ ಯುವ ನಾಯಕ ಎಂದು ಗುರುತಿಸುತ್ತಿದೆ. ರಾಮ್ ವಿಲಾಸ್ ಪಾಸ್ವಾನ್ ಅವರ ನಿಧನದ ಬಳಿಕ ಎರಡು ಸಾವಿರ ಇಪ್ಪತ್ತರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ನೂರ ಮೂವತ್ತೈದು ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದ ಪಕ್ಷವು ಕೇವಲ ಒಂದೇ ಒಂದು ಸ್ಥಾನ ಪಡೆದಿತ್ತು. ಚಿರಾಗ್ ಪಾಸ್ವಾನ್ ಅವರಿಗೆ ತಂದೆಯ ನಿಧನದ ಅನುಕಂಪದ ಅಲೆಯೂ ಕೈ ಹಿಡಿದಿರಲಿಲ್ಲ. ಹೀಗಾಗಿ ಲಜಪ ಪಕ್ಷವು ಹೀನಾಯವಾಗಿ ಸೋಲನುಭವಿಸಿತ್ತು. ನಂತರ ಪಕ್ಷ ಇಬ್ಬಾಗವಾಗಿ ಚಿರಾಗ್ ಪಾಸ್ವಾನ್ ಅವರ ನೇತೃತ್ವದಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಲೋಕ ಜನಶಕ್ತಿ ಪಕ್ಷ ಉದಯವಾಯಿತು. ಈ ನಾಲ್ಕು ವರ್ಷಗಳ ಅವಧಿಯಲ್ಲಿ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷವು ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮತ್ತು ಎರಡು ಸಾವಿರ ಇಪ್ಪತ್ತೈದರ ವಿಧಾನಸಭಾ ಚುನಾವಣೆ ಎದುರಿಸಿದೆ. ಇದರಲ್ಲಿ ಗಣನೀಯ ಸಾಧನೆ ಮಾಡುವ ಮೂಲಕ ಅಚ್ಚರಿ ಮೂಡಿಸಿದೆ. ಎರಡು ಸಾವಿರ ಇಪ್ಪತ್ತೈದರ ಲೋಕಸಭಾ ಚುನಾವಣೆಯಲ್ಲಿ ಭಾಗವಾಗಿ ಬಿಹಾರದಲ್ಲಿ ಐದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಎಲ್ಲಾ ಕ್ಷೇತ್ರಗಳಲ್ಲೂ ಗೆಲುವು ಸಾಧಿಸಿ ಕೇಂದ್ರ ಸರ್ಕಾರ ರಚನೆಯಲ್ಲಿ ಭಾಗಿಯಾಗಿತ್ತು.
ಎದುರಿಸಿದ ಮೊದಲ ಲೋಕಸಭಾ ಚುನಾವಣೆಯ ಐದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ್ದು ಭರವಸೆ, ಉತ್ಸಾಹವನ್ನು ಇಮ್ಮಡಿಗೊಳಿಸಿತ್ತು. ಇದೀಗ ಎರಡು ಸಾವಿರ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲೂ ಎಲ್ಜೆಪಿ ಕಮಾಲ್ ಮಾಡಿದೆ. ಅದು ಸಾಮಾನ್ಯ ಕಮಾಲ್ ಅಲ್ಲ. ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ನದ ಭಾಗವಾಗಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಜಯ ಸಾಧಿಸುವ ಮೂಲಕ ಭರ್ಜರಿ ವಿಜಯ ಸಾಧಿಸಿದೆ. ಉತ್ತಮ ಮತಗಳಿಕೆಯ ಮೂಲಕ ಬಿಹಾರದಲ್ಲಿ ಹೆಲಿಕಾಪ್ಟರ್ ಸದ್ದು ಮಾಡುತ್ತಿದೆ. ಯಾಕೆಂದರೆ ರಾಮ್ ವಿಲಾಸ್ ಪಾಸ್ವಾನ್ ಲೋಕ ಜನಶಕ್ತಿ ಪಕ್ಷದ ಚಿಹ್ನೆ ಹೆಲಿಕಾಪ್ಟರ್. ಹಾಗಾಗಿ ಬಿಹಾರ ರಾಜಕಾರಣ ಕೇಂದ್ರ ಬಿಂದು ಯುವ ಬಿಹಾರಿ ಚಿರಾಗ್ ಪಾಸ್ವಾನ್. ಈ ಎಲ್ಲಾ ಫಲಿತಾಂಶದಿಂದ ಬಿಹಾರದಲ್ಲಿ ಯುವಶಕ್ತಿಯ ಉದಯವಾದಂತಿದೆ. ಭವಿಷ್ಯದ ಯುವ ನಾಯಕನನ್ನು ಬಿಹಾರ ಕಾಣಲಿದೆ. ಇದು ದೇಶದ ರಾಜಕಾರಣಕ್ಕೆ ಪ್ರಭಾವ ಬೀರಲಿದೆ. ಇದೀಗ ಎಲ್ಲೆಲ್ಲೂ ರಾಮ್ ವಿಲಾಸ್ ಪಾಸ್ವಾನ್ ಲೋಕ ಜನಶಕ್ತಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಚಿರಾಗ್ ಪಾಸ್ವಾನ್ ಅವರದ್ದೇ ಸುದ್ದಿ ಮತ್ತು ಸದ್ದು. ಹೆಲಿಕಾಪ್ಟರ್ ಹಾರಾಟ ಜೋರಿದೆ.